Hello everyone, welcome back to my YouTube channel. So ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತು ಗುರುವಾರ ಗುರುವಾರ ಮಧ್ಯಾಹ್ನದಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಪ್ಲೀಸ್ ನಿಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ Family ಕೂಡ ಶೇರ್ ಮಾಡಿ, ಲೈಕ್ ಕಮೆಂಟ್ ಮಾಡಿ. ಸೊ ಇವತ್ತು ನಾನು ಅದೇ ಇಬ್ಬರು ರೆಡಿ ಆಗಿದ್ದೀವಿ. Because ಅಮ್ಮ ಮನೆಗೆ ಹೋಗಬೇಕು. ನೆನ್ನೆನೂ ಅಮ್ಮ ಮನೆಗೆ ಹೋಗಿದ್ವಿ, ಇವತ್ತು ಅಮ್ಮ ಮನೆಗೆ ಏನಕ್ಕಪ್ಪ ಅಂತ ಹೇಳಿದ್ರೆ, ಸೊ ಉಜ್ಜೀವನ್ ಲೋನ್ ತೊಗೊಂಡಿದ್ವಿ. ಸೊ ಅದು ಸ್ಯಾಂಕ್ಷನ್ ಆಗಿದೆ, ಹಾಗಾಗಿ ಅಮೌಂಟ್ ಇಸ್ಕೊಂಬರಕ್ಕಂತ ಹೋಗ್ತಾ ಇದ್ದೀವಿ. ಅಮ್ಮನೂ ಕೂಡ ರಜಾ ಹಾಕಿದ್ದಾರೆ, because ಅವ್ರ ಹೆಸರಲ್ಲೇ ತೊಗೊಳೋದಲ್ವಾ, ಹಾಗಾಗಿ ಸಿಗ್ನೇಚರ್ ಮಾಡೋಕ್ಕೆ ರಜಾ ಹಾಕಿದ್ದಾರೆ. ಹಾಗಾಗಿ ಆದ್ಯ ಸ್ಕೂಲಿನ ಬಂದಮೇಲೆ ಕರ್ಕೊಂಡು ಹೋಗೋಣ ಅಂತ ಹೇಳಿದ್ರು. ಸೊ ಈಗ ಅವಳನ್ನ ರೆಡಿ ಮಾಡಿ ಈಗ ಹೋಗಬೇಕು. ಸೊ ಅಲ್ಲೋಗಿ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ಅಮ್ಮ ಮನೆಗೆ ಬಂದ್ವಿ. ಬರಬೇಕಾದ್ರೇ ಲಾಸ್ಟ್ ಟೈಮ್ ಗೋಕುಲ್ ಸುರ್ಸುರು ಬತ್ತಿ ಕೇಳಿದ್ದ ಅಂತ ಹೇಳ್ಬಿಟ್ಟು ಬರಬೇಕಾದ್ರೆ ಅದನ್ನು ಕೂಡ ತೊಗೊಂಬಂದಿದ್ದೆ ಒಂದು ಮೂರು ಪ್ಯಾಕೆಟು. ಸೊ ತುಂಬಾ ಹಠ ಮಾಡ್ತಾಯಿದ್ರು, ಹಾಗಾಗಿ ನನ್ನ ತಂಗಿ ಹಚ್ತಾಯಿದ್ಲು. ಆದ್ಯಗಂತೂ ತುಂಬ ಅಂದರೆ ತುಂಬ ಭಯ, ಗೋಕುಲ್ಗೂ ತುಂಬ ಭಯ. ಸೊ ನಮ್ಮ ನೈಬರ್ ಒಬ್ಬ ಪಾಪು ಇತ್ತು, ಸೊ ಅವನಿಗೆ ಭಯನೇ ಇಲ್ಲ, ಎತ್ಕೊಂಡು ಎತ್ಕೊಂಡು ಹಚ್ತಾನೆ ಇದ್ದಾನೆ, ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂತ ಹೇಳ್ಬಿಟ್ಟು. ಹಾಗಾಗಿ ಸೊ ಫೈನಲಿ ಅವಳ ಕೈ ಹಿಡ್ಕೊಂಡು ಆದ್ಯನೂ ಹಚ್ಚಿದ್ಲು. ಅದಾದಮೇಲೆ ನಮ್ಮಮ್ಮ ಗಿಡದಲ್ಲಿ ಸೊ ಹಣ್ಣುಳಿ ಬೀಜ ಬಿಟ್ಟಿತ್ತಂತೆ, ಒಂದೇ ಒಂದು ಎಷ್ಟು ಫ್ರೆಶ್ ಆಗಿದೆ ನೋಡಿ. ಸೊ ಸಖತ್ತು ಫ್ರೆಶ್ ಆಗಿತ್ತು. ಹಾಗಾಗಿ ಕೊಡು ನೋಡ್ತೀನಿ ಅಂತ ಹೇಳ್ಬಿಟ್ಟು ಅಮ್ಮನ ಕೈಯಲ್ಲಿ ಈಸ್ಕೊಂಡೆ. ಗೋಕುಲು ಹಸಿದು ಕಾಳೆಲ್ಲ ಚೆನ್ನಾಗಿ ತಿಂತಾನೆ.
ಹ್ಞೂ ಬಾ, ಹಾಯ್ ಅನ್ನು ನನ್ನ ಹಾಯ್.
Hi. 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 Oh, hi.
ಹ್ಞೂ ತಗೋ,
Hi.
ಹಂಗೆಲ್ಲ ಮಾಡಿಕೊಡ್ದು. ಹ್ಞೂ ಬೇಡ ಬೇಡ, ಅವ್ನಿಗೆ ಗೋಕಿಗೆ ಬೇಕು.
Hi.
ಹಾಂ the ಗೋಕಿ
Love you, friends.
ಕೊಡ್ತಾರದು.
ಒಬ್ಬಟ್ಟು
ನೀನು ಬೇಡ, ಎಲ್ಲ ಲಾಕ್ ಮಾಡು.
ಏಲಕ್ಕಿ ಇಲ್ಲ, ಅವಳು ಇಲ್ಲ ಅನ್ಕೊಂಡು ಹೊಡ್ಲು ತಂದ್ಕೊಡ್ದಿರ.
ಹಂಗೆ ಇರ್ಲಿ ಬಿಡು. ಇರು, ನಾನು ಲಾಕ್ ಮಾಡ್ತೀನಿ.
ಹ್ಞೂ ಆವಾಗೆ ಮಾಡಿದ್ರೆ ನಾನು ಮನೆಗಿತ್ತು ಎತ್ಕೊಂಬರೇನೆ, ಏನು ಹೇಳಲ್ಲ.
ಕೈ ಕೈ ಎತ್ತು ಓಡು ಓಡು, ಇಲ್ಲಿ ಬಿಟ್ಕೊ ಬಿಟ್ಕೊ ಬಿಟ್ಕೊ.
ಇನ್ನು ಅವನೊಬ್ಬನು ಬರ್ತಾನೆ ನಾಳೆ ಕೆಲ್ಸಕ್ಕೆ ಎತ್ಕೊಂಡು ಹೋಗಿ ಒಬ್ಬಟ್ಟು ಅಂತ ಅವ್ನು ರಾತ್ರಿ ಎಲ್ಲ ನಿದ್ದೆ ಕೊಟ್ಟಿಲ್ಲಮ್ಮ.
ಸೊ ಇನ್ನು ಆದ್ಯ ಮತ್ತು ಗೋಕುಲು ಮುತ್ತಣ್ಣ ಸಾಂಗ್ ಕೇಳಿದ್ರು, ಡ್ಯಾನ್ಸ್ ಮಾಡ್ತೀವಿ ಚಿಕ್ಕಿ ಸಾಂಗ್ ಹಾಕು ಅಂತ ಹೇಳ್ಬಿಟ್ಟು ನನ್ನ ತಂಗಿ ಕೂಡ ಸಾಂಗ್ ಹಾಕ್ತಾ ಇದ್ದಾಳೆ. ಸೊ ಅವ್ರಿಗೆ ಆ ಸಾಂಗ್ ಅಂದರೆ ತುಂಬ ಇಷ್ಟ. ಎಸ್ಪೆಷಲಿ ಗೋಕುಲ್ಗೆ ಮುತ್ತಣ್ಣ ಸಾಂಗ್ ಅಂದರೆ ತುಂಬ ಇಷ್ಟ. Because ನನ್ನ ತಂಗಿ ಮದುವೆಲಿ ಅವರಪ್ಪ ಡ್ಯಾನ್ಸ್ ಮಾಡಿದ್ದ ಆ ಹಾಡಿಗೆ. ಆವತ್ತಿಂದ ಹಾಡಂದರೆ ಅವನಿಗೆ ತುಂಬ ಇಷ್ಟ, ಸಖತ್ತಾಗಿ ಮಾಡ್ತಾನೆ. ಸೊ ಅದು ಮ್ಯೂಸಿಕ್ಗೆ ಕಣ್ಣೆಲ್ಲ ಎಷ್ಟು ಚೆನ್ನಾಗಿ ಮಿಟುಕಿಸ್ತಾನೆ ನೋಡಿ. ಸೊ ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ ಪ್ಲೀಸ್, ಕೊನೆವರೆಗೂ ನೋಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ನೋಡಿ ಮ್ಯೂಸಿಕ್ಗೆ ಕಣ್ಣು ಯಾವ ಥರ ಮಿಟುಕಿಸ್ತಾ ಇದ್ದಾನೆ. Because ನಾನು ಸಾಂಗ್ ಹಾಕೋಕ್ಕೆ ಆಗೋದಿಲ್ಲ, ಕಾಪಿರೈಟ್ ಬರುತ್ತೆ, ನಿಮಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ವಾಯ್ಸ್ ಆ್ಯಡ್ ಓವರ್ ಮಾಡ್ತಿದ್ದೀನಿ ಇಲ್ಲಿ ನಿಮಗೆ. ಡ್ಯಾನ್ಸ್ ಯಾವ ಥರ ಆಡ್ತಾ ಇದ್ದಾರೆ, ಸೊ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ. ಮಕ್ಕಳು ಮಕ್ಕಳಾಗಿದ್ರೇ ಚೆಂದ ಅಂತ ಅನಿಸ್ಬಿಡ್ತು ನನಗಂತೂ. ದೊಡ್ಡವರಾದರೆ ಕಷ್ಟ, ಸೊ ಅದೆಲ್ಲ ಜಾಸ್ತಿನೇ ಇರುತ್ತೆ. ಮಕ್ಕಳ ಮನಸ್ಸಲ್ಲಿ ಪರಿಶುದ್ಧ ಅಂತ ಹೇಳ್ತೀನಿ.
ಸೊ ನನ್ನ ತಮ್ಮನ ಮಗ ಅಂತೂ ತುಂಬಾ ಆ್ಯಕ್ಟಿವು, ತುಂಬ ಹುಷಾರಿದ್ದಾನೆ. ಸೊ ಈಗ ಇನ್ನೂ ಮೂರು ಕಂಪ್ಲೀಟ್ ಆಗಿಲ್ಲ ಅವನಿಗೆ, ಆದ್ರೂ ಅಷ್ಟು ಹುಷಾರಿದ್ದಾನೆ ನೋಡಿ. ಕಣ್ಣೆಲ್ಲ ಯಾವ ಥರ ಮಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಆ ಸಾಂಗ್ ತಕ್ಕಂಗೆ ಮ್ಯೂಸಿಕ್ ತಕ್ಕಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾನೆ. ಸೊ ನಮ್ಮ ಮನೆಗೆ ಬಂದರೂ ಇದೇ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ, ಈವನ್ ಅಮ್ಮ ಮನೆಗೆ ಬಂದ್ರೂ ಇದೇ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಸೊ ತುಂಬಾ ಎಂಜಾಯ್ ಮಾಡಿದ್ವಿ ನಾವು ನೋಡಿ.
ಸೊ ಇನ್ನು ಗೋಕುಲ್ ನನ್ನ ತಂಗಿ ಯಾರಿಷ್ಟ ಮಗನೇ ಅಂತ ಕೇಳಿದ್ರೆ, ನೀನು ಬೇಡ ನನಗೆ ಅತ್ತೆ ಇಷ್ಟ ಅಂತ ಹೇಳ್ತಾ ಇದ್ದೆ. ಹಾಗಾಗಿ ಅವಳು ಕೋಪ ಬಂದು ರೇಗಿಸ್ತಾ ಇದ್ಲು ಅವನಿಗೆ. ಸೊ because ನಮ್ಮ ಮನೆಗೆ ಯಾವಾಗಲೂ ಕರ್ಕೊಂಬರ್ತಿತ್ತ ನನ್ನ ತಮ್ಮ, ಹಾಗಾಗಿ ನಾನಂದರೆ ಇಷ್ಟ. ಸೊ ಅದಕ್ಕೆ ಅವಳು ಹೋಗು ನೀನು ಬೇಡ, ನನಗೆ ಸೋನು ಬೇಕು ಅಂತ ಹೇಳ್ಬಿಟ್ಟು ತೊಡೆ ಮೇಲೆ ಕೂರಿಸ್ಕೊಂಡಿದ್ಲು. Because ಮಕ್ಕಳಿಗೆ ಯಾವ ಥರ ಅಂತ ಹೇಳಿದ್ರೆ ಡೈಲಿ ಯಾರನ್ನು ನೋಡ್ತಾರೋ, ಸೊ ಯಾರು ಪ್ರೀತಿ ಮಾಡ್ತಾರೋ ಅವ್ರನ್ನೇ ತಾನೇ ಇಷ್ಟಪಡೋದು. ಸೊ ಇನ್ನು ಅಮ್ಮ ನಾವೆಲ್ಲ ಬಂದಿದ್ವಿ ಅಂತ ಹೇಳ್ಬಿಟ್ಟು ಹೋಳಿಗೆ ಕೂಡ ಮಾಡಿದರು. ಬಿಸಿ ಬಿಸಿ ತಿನ್ನಿ, ಮಕ್ಳಿಗೂ ತಿನ್ನಿಸಿ ಅಂತ ಹಾಕ್ಕೊಟ್ಟಿದ್ರು. ಮಕ್ಳಿಗೆ ಒಂದು ತಿನ್ನೋಷ್ಟರಲ್ಲಿ ಇಬ್ರಿಗೂ ಸಾಕಾಯಿತು. ಇನ್ನು ಉಳ್ದಿರೋದು ನಾನು ತಿನ್ನೋಣ ಅಂತ ಹೇಳ್ಬಿಟ್ಟು ತಿಂತಾಯಿದ್ದೀನಿ. ಸೊ ಅಮ್ಮ ಒಬ್ಬಟ್ಟಂತೂ ಸಖತ್ತಾಗಿ ಮಾಡ್ತಾರೆ.
ಸೊ ಅಮ್ಮ ಅಂತೂ ಒಬ್ಬಟ್ಟು ಸಖತ್ತಾಗಿ ಮಾಡ್ತಾರೆ. ನಾನೊಂದೆರಡು ಒಬ್ಬಟ್ಟು ತಿಂದೆ. ಸೊ ನಿಮಗೆ ಯಾವ ಥರ ಸ್ವೀಟ್ ಇಷ್ಟ, ನಿಮ್ಮಮ್ಮ ಮಾಡೋದು ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.
ಸೊ ಒಂಥರ ಚೆನ್ನಾಗಿತ್ತು, ತುಂಬಾ ಖುಷಿ, ಎಂಜಾಯ್ ಮಾಡ್ತೀನಿ ನಾನು ತವ್ರ ಮನೆಗೆ ಹೋದರೆ. ಇನ್ನು ಲೋನ್ಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಸೊ ನನ್ನ ತಮ್ಮಗೆ ನಮ್ಮಮ್ಮ ಎತ್ಕೊಟ್ರು, ನನ್ನ ತಂಗಿ ನನಗೆ ಎತ್ಕೊಟ್ಟಿದ್ದು. ಸೊ ಹಾಗಾಗಿ ಎಷ್ಟು ಬಂದಿದೆ, ಏನು ದುಡ್ಡು, ಏನು ಮಾಡ್ತೀಯ ಅಂತ ಕೇಳ್ತಿದ್ರೆ, ಸೊ ಅದಕ್ಕೆ ನನ್ನ ಸಾಲ ತೀರ್ಸೋದೇ ಆಗುತ್ತೆ ಅಂತ ಹೇಳ್ಬಿಟ್ಟು ಅವನು ಹೇಳ್ತಾ ಇದ್ದ, ಈ ದುಡ್ಡು ಇಷ್ಟಿದೆ, ಐದು ನಿಮಿಷದಲ್ಲೆಲ್ಲ ಹೋಗ್ಬಿಡುತ್ತೆ, ಸಾಲ ತೀರ್ಸೋದ್ರಲ್ಲೇ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಕೂಡ ರೇಗಿಸ್ತಾ ಇದ್ವಿ. ಹಾಗೆ ಬರಬೇಕಾದ್ರೆ ಮನೆಗೆ ಅಕ್ಕಿ ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು, ಸೊ ನಾನು ಹಸ್ಬೆಂಡು ಆದ್ಯ ಅಕ್ಕಿ ತೊಗೊಂಡು ಮನೆಗೆ ಬಂದ್ವಿ.
ಸೊ ಈಗ ಅಮ್ಮ ಮನೆಯಿಂದ ಬಂದ್ವಿ. ನಾನು ಅದೇ ಅಲ್ಲೇ ಊಟ ಮಾಡಿದ್ವಿ. ಸೊ ಹಸ್ಬೆಂಡ್ಗೆ ಈಗ ಒಂಚೂರು ಸಾಂಬಾರು ಆಲ್ರೆಡಿ ಮಾಡಿಟ್ಟಿದ್ದೀನಿ, ಒಂಚೂರು ರೈಸ್ ಮಾಡಿದ್ರೆ ಮುಗೀತು. ಸೊ ಇವತ್ತಿನ ಬ್ಲಾಗ್ ಇಷ್ಟ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Love you all, take care, bye.
ನಿಂಗೆ ಟೈಟ್ ಯಾಕೋ ಇದಾಗ.